ಸರ್, ನಾವು ಹೋರಾಟ ಮಾಡಬೇಕು ಅನ್ನೋದೇನಿಲ್ಲ, ಎಲ್ಲರೂ ಪರವಾಗಿ ಮಾತಾಡ್ತಿದೀವಿ. ನಮಗಿಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗ್ಬೇಕು.
ಅಷ್ಟೇ ಸರ್, ನಮ್ಮ ಬೇಡಿಕೆ ಏನಿಲ್ಲ. ನಾವು ಎಲ್ಲಿದ್ವಿ ಅಲ್ಲೇ ಇರಬೇಕು ಸರ್. ನಾವು ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡಕ್ ಬರಲ್ಲ ನಮಗೆ. ಅದನ್ನೇ ತಗೊಂಡು ನಮಗೆ ಹೊರಗಡೆ ಹಾಕತ್ತಂತ ಈ ಜನ ಇರು ನಮಗೆ.
ಅಂತ ಇವ್ರ ಹತ್ರ ಕೇಳಿದಾಗ ನಾವು ಕೊಡಕ್ ಬರಲ್ಲ, ನಾವು ಏನ್ ಸಂಬಳ ಕೊಡ್ತೀವಿ ಅದೇ ಸಂಬಳ ನೀವು ತಗೊಬೇಕು, ವಾರಕ್ಕೊಂದು ರಜಾನೂ ಕೊಡಕ್ ಬರಲ್ಲ, ನಾವು ಓವರ್ ಟೈಮ್ ಕೆಲಸ ಮಾಡಿಸ್ಕೊಂಡ್ರು ಅದಕ್ಕೆ ಎಷ್ಟು ಸಂಬಳ ಕೊಡ್ತೀವಿ ಅಷ್ಟೇ ತಗೊಬೇಕು, ನೀವು ಕೇಳಿದಷ್ಟೆಲ್ಲ ಕೊಡಕ್ ಬರಲ್ಲ, ಸರ್ಕಾರದವ್ರು ಯಾರೋ ನಿಗದಿಪಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರು ನಿಗದಿಪಡಿಸಿರೋದನ್ನೆಲ್ಲ ಕೊಡ್ತಾ ಕೂತ್ಕೊಂಡ್ರೆ ನಮ್ಮನೆ ನಡೆಯೋದು ಹೆಂಗೆ? ನಾವು ಟೆಂಡರ್ ಹಿಡ್ದಿರ್ತೀವಿ, ನಮಗೆ ನೀವು ಕೇಳ್ದಂಗೆಲ್ಲ ಕೊಡಕ್ ಬರಲ್ಲ. ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಳ್ಳರು ಕಳ್ಳರು. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಆಡಳಿತ ಮಂಡಳಿಗೆ ಧಿಕ್ಕಾರ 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 ಧಿಕ್ಕಾರ.
ಸಮಸ್ಯೆ.
ಇಲ್ಲಿ ಸಮಸ್ಯೆ ಏನಂದ್ರೆ, ಇಲ್ಲಿ ಇರುವಂಥ ಹೆಣ್ಮಕ್ಳಲ್ಲಿ ಸುಮಾರು 15-20 ವರ್ಷದಿಂದನೂ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗುತ್ತಿಗೆದಾರರ ಅಂಡರಲ್ಲಿ ಗುತ್ತಿಗೆ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇವ್ರಿಗೆ 20 ವರ್ಷ ಏನು ಕೆಲಸ ಮಾಡ್ಕೊಂಡು ಬಂದಿರಲ್ಲ, ಅವಾಗಿಂದನೂ ಇವ್ರುಗಳಿಗೆ ವಾರಕ್ಕೊಂದು ಏನು ಇವರ ಮೂಲ ಸೌಕರ್ಯಗಳಿದೆ, ಇವರ ಹಕ್ಕುಗಳೇನೆಂದರೆ ವಾರಕ್ಕೊಂದು ರಜಾ, ಹಾಗಾಗಿ ಲೇಬರ್ ಆಕ್ಟ್ ಪ್ರಕಾರ ಹೇಳುತ್ತೆ ವಾರಕ್ಕೊಂದು ರಜಾ ಕೊಡಲೇಬೇಕು ಕಡ್ಡಾಯ ಅಂತೇಳಿ. ಇವರಿಗೆ ವಾರಕ್ಕೊಂದು ರಜಾನೂ ಕೊಡ್ದಂಗೆ ಕೆಲಸ ಮಾಡಿಸ್ಕೊಂಡು ಬಂದಿದ್ದಾರೆ. ಮತ್ತು ಸರ್ಕಾರ ನಿಗದಿಪಡಿಸಿರುವಂಥ ಏನು ವೇತನ ಇದೆ ಅದನ್ನು ಕೊಡದಲ್ಲೇ ಅದರಲ್ಲೂ ಇವರು ವಂಚನೆ ಮಾಡಿ ಇವರಿಗೆ ಆಮೇಲೆ ಎಕ್ಸ್ಟ್ರಾ ಓವರ್ ಟೈಮ್ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಸ್ಕೊಂಡು ಆ ಓವರ್ ಟೈಮಿಗೆ ಏನು ನಿಗದಿಪಡಿಸಿರುವಂಥ ವೇತನ ಕೊಡದಲ್ಲೇ ಇವರಿಗೆ ಅದರಲ್ಲೂ ಇವ್ರಿಗೆ ವಂಚನೆ ಮಾಡ್ದಲೆ ಅನೇಕ ವರ್ಷಗಳಿಂದ ಇವ್ರು ಇದೇ ತರ ವಂಚನೆ ಮಾಡ್ಕೊಂಡ್ ಬಂದು ಈ ಕಳೆದ ನವೆಂಬರ್ 30ನೇ ತಾರೀಕು ಏನು ಸಂಜೆ ಅವರು ಮೀಟಿಂಗ್ ಮಾಡಿದಾಗ, ಹೊಸ ಗುತ್ತಿಗೆದಾರ ಏನು ಮೀಟಿಂಗ್ ಮಾಡಿದಾಗ ಅವ್ರ ಹತ್ರ ಇಲ್ಲ ನಮ್ಗೆ ಈ ಹಕ್ಕುಗಳು ಕೊಟ್ರೆ ನಮ್ಗೆ ಬೇಕೇ ಬೇಕು ಅಂತ ಇವ್ರ ಹತ್ರ ಕೇಳಿದಾಗ ನಾವು ಕೊಡಕ್ ಬರಲ್ಲ, ನಾವು ಏನ್ ಸಂಬಳ ಕೊಡ್ತೀವಿ ಅದೇ ಸಂಬಳ ನೀವು ತಗೊಬೇಕು, ವಾರಕ್ಕೊಂದು ರಜಾನೂ ಕೊಡಕ್ ಬರಲ್ಲ, ನಾವು ಓವರ್ ಟೈಮ್ ಕೆಲಸ ಮಾಡಿಸ್ಕೊಂಡ್ರು ಅದಕ್ಕೆ ಎಷ್ಟು ಸಂಬಳ ಕೊಡ್ತೀವಿ ಅಷ್ಟೇ ತಗೊಬೇಕು, ನೀವು ಕೇಳಿದಷ್ಟೆಲ್ಲ ಕೊಡಕ್ ಬರಲ್ಲ, ಸರ್ಕಾರದವ್ರು ಯಾರೋ ನಿಗದಿಪಡಿಸ್ತಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರು ನಿಗದಿಪಡಿಸಿರೋದನ್ನೆಲ್ಲ ಕೊಡ್ತಾ ಕೂತ್ಕೊಂಡ್ರೆ ನಮ್ಮನೆ ನಡೆಯೋದು ಹೆಂಗೆ? ನಾವು ಟೆಂಡರ್ ಹಿಡ್ದಿರ್ತೀವಿ, ನಮಗೆ ನೀವು ಕೇಳ್ದಂಗೆಲ್ಲ ಕೊಡಕ್ ಬರಲ್ಲ, ನಾವೇನ್ ಕೊಡ್ತೀವಿ ಅದೇ ತಗೊಬೇಕು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ದರ್ಪ ತೋರಿಸಿ ಇವ್ರ ಮೇಲೆ ದುರಾಂಕಾರ ಇವರು ಅನೇಕ ಅನೇಕ ತರ ವರ್ತನೆ ಮಾಡಿ, ಆಯ್ತಾ ನಾವು ಕೊಡಲ್ಲ, ಇಷ್ಟ ಇದ್ರೆ ಬರ್ರಿ, ನಾಳೆಯಿಂದ ಇಲ್ಲ ಯಾರು ಬರಬೇಡ್ರಿ ನೀವು ಕೆಲ್ಸಕ್ಕೆ, ನಾವು ಟ್ರ್ಯಾಕ್ಟರ್ ಜನ ಕರ್ಕೊಂಬಂದು ಕೆಲಸ ಮಾಡ್ಸೋದು ಗೊತ್ತೈತೆ, ನಿಮ್ಮಿಂದಾನೇ ಫ್ಯಾಕ್ಟ್ರಿ ನಡೀತಾ ಇಲ್ಲ ನಮಗೆ, ನಾಳೆಯಿಂದ ನೀವು ಜಾಸ್ತಿ ಕೇಳ್ತಾ ಇದ್ರಲ್ಲ ಅದು ಕೊಡಕ್ ಬರಲ್ಲ, ನೀವು ಕೇಳಿ ನಾವು ಕೊಟ್ಟ ಸಂಬಳ ತಗೊಂತೀವಿ ಅಂದ್ರೆ ಬರ್ರಿ, ನೀವು ಕೇಳಿದ ಸಂಬಳ ಕೊಡಕ್ ಬರಲ್ಲ, ಇಲ್ಲ ನಾಳೆಯಿಂದ ಯಾರು ಬರಲೇಬೇಡಿ ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲರನ್ನು ಹೊರಗೆ ಹಾಕಿದ್ದಾರೆ. ಸೊ ಇವರು ಇವತ್ತು ಕರೀತಾರೆ ನಾಳೆ ಕರೀತಾರೆ ಅಂತ ಇವರು ಅನೇಕ ದಿನಗಳು ಕಾದ್ಕೊಂಡ್ ಬಂದಿದ್ದಾರೆ. ಅಷ್ಟು ಒಂದು ಎತ್ತತ್ರ 1-1.5 ತಿಂಗಳು ಆದ್ರೂ ಇವರು ಯಾರು ಕರೆದು ಇವ್ರ ಹತ್ರ ಮಾತಾಡಿಲ್ಲ, ಸಂಧಾನಕ್ಕೂ ಬರ್ಲಿಲ್ಲ. ಹೋಗ್ಲಿ ಇವ್ರು ಬಿಟ್ರಲ್ವಾ, ಇವ್ರನ್ನ ಹೊರಗೆ ತೆಗ್ದಾಕಿದ್ರಲ್ಲ, ತೆಗ್ದಾಕಿದ್ಮೇಲೆ ಅಟ್ಲೀಸ್ಟ್ ಇವ್ರು ನೋಟಿಸ್ ಕೊಡ್ಬೇಕಿತ್ತು ಇವರಿಗೆ, ಯಾಕೆ ಕೊಡ್ಲಿಲ್ಲ ಇವರು? ಆಮೇಲೆ ವ್ಯವಸ್ಥಾಪಕ ಮಂಡಳಿ ಅವರು ಇಷ್ಟು ವರ್ಷದಿಂದ ಇವರಿಗೆ ಮೂಲ ಸೌಕರ್ಯಗಳು ಕೊಡ್ತಾ ಇಲ್ವಲ್ಲ, ಅದನ್ನ ವ್ಯವಸ್ಥಾಪಕರು ಯಾಕೆ ಕೇಳಿಲ್ಲ? ಆಡಳಿತ ಮಂಡಳಿ ಯಾಕೆ ಚರ್ಚೆ ಮಾಡಿಲ್ಲ? ಅವ್ರು ಎನ್ಕ್ವೈರಿ ಮಾಡಲ್ವಾ? ಹಂಗಂದ್ರೆ ನಾವು ಕೊಡ್ತಿರೋಂತಹ ಸೌಕರ್ಯಗಳು ಇವ್ರಿಗೆ ಹೋಗ್ತಾ ಇದೆಯಾ ಇಲ್ವೋ ಅಂತ ಕೇಳ್ಬೇಕು ತಾನೆ ಅವರು. ಯಾಕೆ ಇವರು ಟೆಂಡರ್ದಾರರೊಂದಿಗೆ ಇವರು ಶಾಮೀಲಾಗಿದ್ದಾರೆ ಹಂಗಂದ್ರೆ? ಟೆಂಡರ್ದಾರ ಏನಾದ್ರು ಇವರಿಗೆ ಕಮಿಷನ್ ಕೊಡ್ತಾರೆ ಹಂಗಂದ್ರೆ? ಇವರು ಜವಾಬ್ದಾರಿ, ಇವರು ಟೆಂಡರ್ ಕೆಲಸ ಮಾಡ್ತಾರೆ ಅಂದ್ರೆ ಇವ್ರು ವ್ಯವಸ್ಥಾಪಕರ ಜವಾಬ್ದಾರಿ ಅಲ್ವಾ? ಆಡಳಿತ ಮಂಡಳಿ ಜವಾಬ್ದಾರಿ ಅಲ್ವಾ ಹಂಗಂದ್ರೆ? ಇವ್ರ ಜವಾಬ್ದಾರಿ ಯಾರು ತಗೊಂತಾರೆ ಹಾಗಾದ್ರೆ? ಇವ್ರಿಗೆ ಇಷ್ಟು ವರ್ಷದಿಂದ ಅನ್ಯಾಯ ಆಗಿದ್ದಿಲ್ಲ. ಹತ್ತತ್ರ 200 ಜನ ಕೆಲಸ ಮಾಡ್ತಾರೆ, ಇಷ್ಟೇ ಜನ ಅಲ್ಲ ಇಲ್ಲಿ, ಹತ್ತತ್ರ 200 ಜನ ಕೆಲಸ ಮಾಡ್ತಾರೆ. 200 ಜನ ಅಂದ್ರೆ ಎಷ್ಟಾಯ್ತು ಸರ್? ಒಂದು ವರ್ಷಕ್ಕೆ ಬರೇ ಇವ್ರದ್ದು ಸ್ಯಾಲ್ರಿ ಲೆಕ್ಕ ಹಾಕಿದ್ರೆ ಒಂದು ವರ್ಷಕ್ಕೆ 1 ಕೋಟಿ ಮೇಲೆ ದುಡ್ಡಾಗತ್ತೆ.
ಮೇಲೆ.
ಎಲ್ಲೋಯ್ತು ದುಡ್ಡು ಅದೆಲ್ಲ? ಒಬ್ಬೊಬ್ರ ಮೇಲೆ ಹತ್ತತ್ರ 200 ರೂಪಾಯಿ ತನಕ ಇದು ಮಾಡ್ತಿದ್ದಾರೆ. ರಫ್ ನಾನು ಎಕ್ಸಾಕ್ಟ್ ಫಿಗರ್ ಹೇಳ್ತಲ್ಲ, ನಾನು ಒಂದು ಅಪ್ರಾಕ್ಸಿಮೇಟ್ 1 ಕೋಟಿ ಮೇಲೆ ಖರ್ಚಾಗುತ್ತೆ. 1 ಕೋಟಿ ಮೇಲೆ ದುಡ್ಡು ಹೊಡಿತಿದ್ದಾರೆ ಸರ್. ಆ ದುಡ್ಡು ಎಲ್ಲಿ ಹೋಗುತ್ತೆ?
ಆಯ್ತು, ಏನಾಗ್ಬೇಕು ಈಗ ನಿಮಗೆ?
ನಮಗೇನು ಇವ್ರು ಏನ್ ಹಕ್ಕುಗಳು ಕೇಳ್ತಿದ್ದಾರೆ ಆ ಹಕ್ಕು ಇವ್ರಿಗೆ ಬೇಕು. ಅಂದ್ರೆ ವಾರಕ್ಕೊಂದು ರಜಾ ಬೇಕು. ಸರ್ಕಾರ ನಿಗದಿಪಡಿಸಿರುವಂತ 542 ರೂಪಾಯಿ, 542 ರೂಪಾಯಿ ಸರ್ಕಾರ ವೇತನ ನಿಗದಿಪಡಿಸಿದೆ.
ಮೇಲೆತ್ರಿ, ಮೇಲೆತ್ರಿ, ಮೇಲೆತ್ರಿ.
ಆ 542 ರೂಪಾಯಿ ಇವ್ರಿಗೆ ಕೊಡಬೇಕು. ವಾರಕ್ಕೊಂದು ರಜಾ ಬೇಕು. ಓಟಿ ಮಾಡಿಸ್ಕೊಂಡ್ರೆ ಓಟಿ ಬೇಕೇ ಬೇಕಂತಿಲ್ಲ, ಇವ್ರು ಮಾಡಿಸ್ಕೊಂಡ್ರೆ ಓಟಿಗೆ ಡಬಲ್ ಓಟಿ, 1 ಅವರ್ ಮಾಡಿದ್ರೆ 2 ಅವರ್ ಓಟಿ ಕೊಡ್ಬೇಕು. ಆ ಓಟಿ ವೇತನ ಇದೆ, ಆ ಓಟಿ ವೇತನ ಕೊಡ್ಬೇಕು ಇವರಿಗೆ.
ನಮ್ ಕೆಲ್ಸ ನಮಗೆ ಆಗ್ಬೇಕು ಸರ್.
ಮತ್ತೆ ಇವ್ರಿಗೆ ಕೆಲಸ ಬೇಕು. ಕೆಲಸ ಏನು ನಿಮಿಷ ಮಾತಾಡ್ಬಿಡ್ರಮ್ಮ. ಇವ್ರ ಕೆಲಸ ಏನ್ ಗೊತ್ತಾ? ಯಾವ ಇಲಾಖೆ ಯಾವ ಸೆಕ್ಷನ್ ಅಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ರು ಅದೇ ಸೆಕ್ಷನ್ ಅಲ್ಲಿ ಇವ್ರು ಕೆಲಸ ಮಾಡ್ಬೇಕು. ಅವ್ರು ಹೇಳ್ತಾರೆ ಇವ್ರಿಗೆ ಕೆಲಸ ತಾನೇ, ನಾವೆಲ್ಲ ಹಾಕ್ತಿವಿ ಹೋಗಲ್ಲ ಮಾಡ್ರಿ ಅಂತಾರೆ. ಬೇರೆ ಬೇರೆ ಡಿಪಾರ್ಟ್ಮೆಂಟಿಗೆ ಹಾಕ್ತಾರೆ. ಇವ್ರು ಸೀನಿಯಾರಿಟಿ ಹೋಗಲ್ವಾ? ಯಾಕಂದ್ರೆ ಇದೇನು ಪರ್ಮನೆಂಟ್ ಕೆಲಸ ಅಲ್ಲ. ಪರ್ಮನೆಂಟ್ ಕೆಲಸ ಆದ್ರೆ ಸೆಕ್ಷನ್ ಚೇಂಜ್ ಆದ್ರೂ ಕೂಡ ಇವ್ರು ಸೀನಿಯಾರಿಟಿ ಇರ್ತಿದ್ದೆ. ಈಗ ಟೆಂಡರ್ ಓನರ್ ಚೇಂಜ್ ಆಗ್ತಾನೆ, 20 ವರ್ಷದಿಂದ ಕೆಲಸ ಮಾಡ್ತಿರ್ತಾರೆ, ಸೀನಿಯರ್ ಆಗಿರ್ತಾರೆ ಇವರು. ಬೇರೆ ಡಿಪಾರ್ಟ್ಮೆಂಟಿಗೆ ಹೋದ್ರೆ ಅಲ್ಲಿ ಮತ್ತೆ ಹೊಸಬರು ಆಗ್ತಾರೆ, ಇವ್ರ ಸೀನಿಯಾರಿಟಿ ಕಡಿಮೆ ಆಗುತ್ತೆ. ಅದಕ್ಕೆ ಯಾರು ಹೊಣೆ? ಈಗ ಮಾಡ್ತಿರೋ ಕೆಲಸಗಳ ಬಗ್ಗೆ ಇವ್ರಿಗೆ ಅನುಭವ ಇರುತ್ತೆ. ಹೊಸ ಕೆಲಸಕ್ಕೆ ಹಾಕಿದ್ರೆ ಅಲ್ಲಿ ಬರೋಲ್ಲ ಇವರಿಗೆ. ಆಮೇಲೆ ಇವರು ಬೇರೆ ಬೇರೆ ಡಿವೈಡ್ ಮಾಡಿ ಇವ್ರ ಟೀಮಿಗೆ ಮುಂದಿನ ದಿನಗಳಲ್ಲಿ ಇವರಿಗೆ ತೊಂದರೆ ಕೊಡಲ್ಲ ಅಂತ ಏನ್ ಗ್ಯಾರಂಟಿ?
ಒಂದೇ ಕಡೆ ಇವ್ರು ಏನ್ ಕೆಲಸ ಮಾಡ್ತಾರೆ ಅದೇ ಜಾಗದಲ್ಲಿ ಕೆಲಸ ಮಾಡ್ಕೊಂಡ್ರೆ ಇವರಿಗೂ ಒಂದು ಜವಾಬ್ದಾರಿ ಧೈರ್ಯ ಇರುತ್ತೆ. ಆಯ್ತಾ? ಮುಂದಿನ ದಿನಗಳಲ್ಲಿ ಇವ್ರು ಏನ್ ತೊಂದರೆ ಕೊಟ್ಟರೆ ಇದೇ ತರ ಒಗ್ಗಟ್ಟಾಗಿ ನಿಲ್ಬೋದು. ಯಾರು ಸುಮ್ಮನೆ ಸ್ಟ್ರೈಕ್ ಮಾಡಲ್ವಲ್ಲ, ಇವ್ರು ಏನಾದ್ರು ತೊಂದರೆ ಕೊಟ್ಟರೆ ಸ್ಟ್ರೈಕ್ ಮಾಡ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ರವಿ ಅಂತೇಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಭದ್ರಾವತಿ ತಾಲೂಕಿನ ಅಧ್ಯಕ್ಷ ಆಗಿದ್ದೀನಿ.
ನಾವು ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಮಾಚಿನಹಳ್ಳಿಯಲ್ಲಿರುವಂಥ ಶಿಮೂಲ್ ಹಾಲು ಒಕ್ಕೂಟದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನಮಗೆ ಇಲ್ಲಿ ಭಾಳ ಅನ್ಯಾಯ ನಡೀತಾ ಇದೆ. ಅನ್ಯಾಯ ಅಂದರೆ ಯಾವ ರೀತಿ ಅಂದರೆ, ನಮಗೆ ಇವರು ನಮಗೆ ಕೊಡುವಂಥ ವೆಚ್ಚ ಏನು ಕೊಡ್ತಿಲ್ಲ, ಅವರು ಪೇಮೆಂಟು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಮತ್ತು ವಾರದ ರಜೆಗಳಿಲ್ಲ ನಮಗೆ, ಬೋನಸ್ ಒಂದು ವರ್ಷನೂ ಕೊಟ್ಟಿಲ್ಲ ನಮಗೆ. ಹತ್ತಾರು ವರ್ಷದಲ್ಲಿ ನಾವು ಕೆಲಸ ಮಾಡಿದವರಿಗೆ ಏಕಾಂಕವಾಗಿ ಕೆಲಸದಿಂದ ತೆಗೆದು ಹೊರಗೆ ಹಾಕಿದ್ದಾರೆ. ಕೇಳಿದ್ದಕ್ಕೆ ನಾವು ಇಲ್ಲ, ಈ ಥರ ಪೇಮೆಂಟ್ ಜಾಸ್ತಿ ಮಾಡಿಕೊಡಿ, ನಮಗೆ ನ್ಯಾಯ ರೀತಿಯಾಗಿ ಪೇಮೆಂಟ್ ಕೊಡಿ ಅಂತ ಕೇಳಿದ್ದಕ್ಕೆ ಇವರು ಇಲ್ಲ ಹಾಗಲ್ಲ, ನೀವು ಇಷ್ಟ ಇದ್ರೆ ಬರ್ಬೋದು, ಇಲ್ಲಾಂದ್ರೆ ಬಿಡ್ಬೋದು, ನಾವು ಇಷ್ಟೇ ಕೊಡೋದು ಅಂತ ಹೇಳ್ಬಿಟ್ಟು ನಮ್ಮನ್ನ ಹೊರಗಡೆ ಹಾಕಿದ್ದಾರೆ. ಅದಕ್ಕೋಸ್ಕರ ನಮಗೆ ನಮ್ಮ ನ್ಯಾಯ ದೊರಕಿಸ್ಕೊಡಿ, ನಮಗೆ ಪೇಮೆಂಟ್ ಜಾಸ್ತಿ ಮಾಡಿಕೊಡ್ಬೇಕು.
ಅಷ್ಟೇ ಸರ್, ನಮ್ಮ ಬೇಡಿಕೆ ಏನಿಲ್ಲ. ನಾವು ಎಲ್ಲಿದ್ವಿ ಅಲ್ಲೇ ಇರಬೇಕು ಸರ್. ನಾವು ಇನ್ನೊಂದ್ ಕಡೆ ಹೋಗಿ ಕೆಲಸ ಮಾಡಕ್ ಬರಲ್ಲ ನಮಗೆ. ಅದನ್ನೇ ತಗೊಂಡು ನಮಗೆ ಹೊರಗಡೆ ಹಾಕತ್ತಂತ ಈ ಜನ ಇರು. ನಮಗೆ ಎಲ್ಲಿದ್ವಿ ನಾವು ಅಲ್ಲೇ, ನಮಗೆ ನ್ಯಾಯ ಬೇಕು ಸರ್. ನಮಗಷ್ಟೇ, ನಿಮ್ಮಲ್ಲಿ ಅದೇ ಬೇಡಿಕೆ ಇರೋದು ನಮಗೆ.
ನಮಗೆ ಗುಂಪಲ್ಲೇ ಕೆಲಸ ತಗೋಬೇಕು.
ಎಷ್ಟು ಕೊಡ್ತಾ ಇದ್ರಿ ಸಂಬಳ?
340 ರೂಪಾಯಿ ಕೊಡ್ತಾ ಇದ್ರು.
ಹ್ಮ್
ಇವ್ರ ಹತ್ರ ನಾವು ಸ್ವಲ್ಪ 400 ರೂಪಾಯಿ 450 ರೂಪಾಯಿ ಕೊಡ್ರಿ ಅಂತ ಕೇಳಿದ್ವಿ, ಅಷ್ಟು ಬರಲ್ಲ ಅಂದ್ರು. ಅಟ್ಲೀಸ್ಟ್ 400 ರೂಪಾಯಿನಾದ್ರೂ ಕೊಡ್ರಿ ಅಂದ್ರು. ನೀವು ಕೇಳಿದಷ್ಟು ಸಂಬಳ ಕೊಡೋಕ್ಕೆ ನಮಗಿಷ್ಟ ಇಲ್ಲ, ನಾಳೆ ನೀವು ಇಷ್ಟೆಲ್ಲ ಕೇಳೋದಿದ್ರೆ ನಾಳೆಯಿಂದ ಬರ್ಲೇಬೇಡ್ರಿ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಈ ಹೋರಾಟ ಮಾಡ್ತಾ ಇದ್ವಿ.
ಎಷ್ಟು ಜನ ಇದ್ರಿ?
ನಾವಿದೀವಿ ಸರ್, ಒಂದ್ 40 ಜನ ಇದೀವಿ.
40 ಜನನು ಹೊರಗೆ ಹಾಕಿದಾರಾ?
ಹೊರಗಡೆ ಹಾಕಿದ್ದಾರೆ. ಬಟ್ 60 ಜನ ಇದ್ದಿದ್ದು, ಬಾಕಿಯವರೆಲ್ಲ ಹೋಗಿದ್ದಾರೆ, ಕರ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ನಿಮ್ಮ ಹೆಸರು?
ನಾವೆಲ್ಲ ಹೊರಗಡೆ ಇದ್ದೀವಿ ಸರ್. ಫಾತಿಮಾ.
ಹೋರಾಟ ಮಾಡ್ಬೇಕು ಅನ್ನೋದೇನಿಲ್ಲ, ಎಲ್ಲರೂ ಪರವಾಗಿ ಮಾತಾಡ್ತಿದೀವಿ. ನಮಗಿಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗ್ಬೇಕು ಅಂತ ಮಾತಾಡ್ತಿದೀವಿ. ನಮಗೆ ಇಲ್ಲಿ ಪೇಮೆಂಟು ಕಮ್ಮಿ ಆಯ್ತು, ನಮಗೆ ಪೇಮೆಂಟ್ ಕಮ್ಮಿ ಆಗಿದ್ರಿಂದ ನಮಗೆ ಪೇಮೆಂಟು ಸರಿ ಕೊಡ್ರಿ ಅಂತ ಹೇಳಿ 450 ರೂಪಾಯಿ ಕೇಳಿದ್ವಿ, ಆಗಲ್ಲ ಅಂತ ಹೇಳಿದ್ರು.
ಕೈ ಮೇಲೆ ಚೂರು ಕೈ.
ಅಟ್ಲೀಸ್ಟ್ 400 ರೂಪಾಯಿನಾದ್ರೂ ಹಾಕೊಡ್ರಿ ಅಂತ ಹೇಳಿದ್ವಿ, ಆಗಲ್ಲ, ನಾವ್ ಇಷ್ಟೇ ಕೊಡೋದು, ಇಲ್ಲಾಂದ್ರೆ ನಾಳೆಯಿಂದ ಕೆಲ್ಸಕ್ಕೆ ಬರ್ಲೇಬೇಡ್ರಿ ಅಂತ ಹೇಳಿದ್ದಾರೆ ಸರ್ ನಮಗೆ.
ಹ್ಮ್
ಅದಕ್ಕಾಗಿ ನಾವು ಹೋರಾಟ ಮಾಡ್ತಿದೀವಿ ಸರ್.
ಏನ್ ಕೆಲಸ ಮಾಡ್ತಾ ಇದ್ರಿ?
ನಾವೆಲ್ಲ ಇಲ್ಲಿ ಹಾಲ್ ಪ್ಯಾಕ್ ಮಾಡ್ತಿದೀವಿ ಸರ್.
ಹಾ.
ಫ್ರೀ ಪ್ಯಾಕಲ್ಲಿ ಹಾಲ್ ಪ್ಯಾಕಿಂಗ್ ಕೆಲಸ ನಮ್ದು
ಎಷ್ಟು ಜನ ಇದ್ರಿ?
ಸರ್. ಒಟ್ಟು 55 ಜನ ಇದ್ವಿ.
ಹ್ಮ್
55 ಜನದಲ್ಲಿ ಒಂದು 10-15 ಜನ ಕರ್ಕೊಂಡಿದ್ದಾರೆ.
ಹ್ಮ್
ನಾವ್ ಇಷ್ಟು ಜನ ಹೋರಾಟ ಮಾಡ್ಬೇಕು, ನಮಗೆ ನ್ಯಾಯ ಸಿಕ್ತಿಲ್ಲ ಅಂತ ಅವ್ರಗಳ ಪರವಾಗಿ ಸಹಿತ ನಾವೇ ನಿಂತ್ಕೊಂಡು ನಾವು ನ್ಯಾಯ ಹೋರಾಟ ಮಾಡ್ತಾ ಇದೀವಿ ಸರ್.
ಈಗಲ್ಲ ಯಾಕೆ?
ಆಗಲ್ಲ ಸರ್ ನಮಗೆ. ಸರ್ ಇಲ್ಲಿ ಪೇಮೆಂಟ್ ಎಲ್ಲ ಜಾಸ್ತಿ ಇದೆ ಸರ್. ಇಲ್ಲಿ ನಮ್ದು ಪೇಮೆಂಟ್ ಹೊಡ್ಕೊಂಡು ತಿಂತಾ ಇದ್ದಾರೆ. ಪೇಮೆಂಟ್ ಹೊಡ್ಕೊಂಡು ತಿಂತಿರೋದ್ರಿಂದ ನಮಗೆ ವರ್ಷದ್ದು ಬೋನಸ್ ಇಲ್ಲ ಇಲ್ಲಿ.
8 ಅವರ್ ಕೆಲಸ ಮಾಡ್ತೀವಿ ಸರ್ ನಾವು.
ಏನಾಗಿದೆ?
ಏನಿಲ್ಲ ಸರ್, ನಮಗೆ ತುಂಬಾ ಅನ್ಯಾಯ ಆಗಿದೆ ಇಲ್ಲಿಂದ. ಯಾವ ಟೆಂಡ್ರದಾರು ಬಂದ್ರೂ ನಮಗೆ 1 ರೂಪಾಯಿ ಜಾಸ್ತಿ ಮಾಡಲ್ಲ. ನಾವು ಇಷ್ಟೇ ಕೊಡೋದು, ಇದೇ ಇದೇ ಇದಕ್ಕೆ ಸಂಬಳಕ್ಕೆ ದುಡಿಬೇಕು ಅಂತ ಹೇಳ್ತಾರೆ. ನಾವು ನ್ಯಾಯ ಕೇಳಕ್ ಹೋಗಿದ್ಕೆ ನಮಗೆ ಹೊರಗಡೆ ಹಾಕಿದ್ದಾರೆ. ನಮಗೆ ಇದರಿಂದಾನೇ ಬದುಕು ನಡಿಬೇಕು. ಇದು ಕೇಳಿದ್ರೆ ಕೆಲಸ ದಾವಣಗೆರೆಗೆ ಹೋಗಿ ಕೆಲಸ ಮಾಡ್ತೀರಾ ಅಂತ ಕೇಳ್ತಾರೆ ಟೆಂಡ್ರದಾರು. ನಾವು ಇಲ್ಲಿ ಮಕ್ಳು ಮರಿಗೆಲ್ಲ ಬಿಟ್ಬಿಟ್ಟು ದಾವಣಗೆರೆಗೆ ಹೋಗಿ ಹೆಂಗ್ ಸರ್ ಕೆಲಸ ಮಾಡೋಕ್ಕಾಗತ್ತೆ? ಅದು ಸಮಸ್ಯೆ ಇದೆ.
ಎಷ್ಟು?
350 ರೂಪಾಯಿ ವೇತನ ಕೊಡೋ.
340 ರೂಪಾಯಿ ಕೊಡ್ತಾರೆ ಸರ್ ನಮಗೆ.